Kebab, mutton sambar, boti goj, chicken fry, chicken tandoori.
ಹ್ಞೂ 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 ಓಹೋ, ಬುಡೆ ಬುಡೆ
ಅವೆಲ್ಲ ಹೆಸರೇ ಬಿಡು, ಅದೇನು ನೋಡಿದ್ವಿ ಸಾಕು.
ಅಲ್ಲೋಡ ಅಲ್ಲಿ.
ಏನು ನೋಡ್ತಿ ಅಮ್ಮ? ಇದ್ಯಾಕಮ್ಮ ಮಟನ್ ಅಡುಗೆ ಮಾಡೋದ್ಬಿಟ್ಟು ಇಲ್ಲಿ ಸಗಣಿ ಮಾಡ್ಕೊಂಡು ಕೂತಿದ್ದಿ?
ಅಯ್ಯೋ, ಮಟನ್ ಅಡ್ಗೆಗೆ ಹೋದ್ರೆ ಇದ್ಯಾರಪ್ಪ ಮಾಡೋದು?
ಹಾಂ,
ಅದೇನೋ ವರ್ಷದ್ದು, ಇದು ದಿನದ್ದು, ಇದು ದಿನದ್ದು.
ಇವಾಗ ಹೇಳು, ಎಲ್ಲರಿಗೂ ಹೇಳು ಮಟನ್ ಅಡುಗೆಗೆ ಸ್ವಾಗತ ಅಂತ.
ಹಾಂ,
ಬಾಡೂಟದ ಒಳಗೆ ಸ್ವಾಗತ ನಮ್ಮ. ನೀನ್ ಸಾ ಬಾಡೂಟದ ಒಳಗೆ ಸ್ವಾಗತ.
ಬಾಡೂಟಕ್ಕೆ ಬಾಡೂಟಕ್ಕೆ ಸ್ವಾಗತ. ಹ್ಞೂ ಹ್ಞೂ ನಮ್ಮ
ಹ್ಞೂ, ಬನ್ರಿ ನಮ್ಮ ಮನೆ ಬಾಡೂಟ ಹೆಂಗೆ ಮಾಡಿದ್ವಿ ನೋಡ್ರಿ. ಹೇಳು, ಹೇಳ್ಬೇಕಮ್ಮ ನಿನಗೆ.
ಹಾಂ ನಮ್ಮನೆ ಬಾಡೂಟ.
ಬಂದಿವಾಗ ಎಲ್ಲಾನು ಏನು ಏನು ರೆಡಿ ಆಗ್ತದೆ, ರೆಡಿ ಆಗ್ತದೆ, ಏನೇನು ಮಾಡ್ರಿ ಅಂತೆಲ್ಲ ಹೇಳ್ಬೇಕು ಬಂದಿವಾಗ.
ಹಾಂ, ಏನೇನಂತ
ಬಾ ಜಲ್ದಿ ಸಗಣಿ ಬಚ್ಚಾಕ್ಬಿಟ್ಟು ಹೋಗೋಣ.
ಎಲ್ಲಿಗೆ?
ನಾವು ವ್ಲಾಗ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ಕೋಣ ನಾವಿಬ್ರು. ನೀನು ಫ್ಯಾಮಿಲಿ ವ್ಲಾಗ್ ಮಾಡ್ತೀನಿ ಅಂದ್ಬಿಟ್ಟು ನೀನು ಇಲ್ಲಿ ಸಗಣಿ ಬೆಳ್ಕೊಂಡು ಕೂತ್ಕೊಂಡ್ರೆ ಏನು ಕತೆ? ಪಿನಾಗ ಸ್ವಲ್ಪ ಕೈ ತೊಳ್ಕೊಂಡು ಒಂದೊಂದೇ ಎಲ್ಲ ಚೆಕ್ ಮಾಡ್ಕೊಂಬರಮ್ಮ, ಏನೇನು ಮಾಡೋರು ಏನೇನಿಲ್ಲ ಅಂತ.
ಹ್ಞೂ ಹ್ಞೂ
ಇನ್ನೂ ಹತ್ತುವರೆ ಹತ್ರ ನಾಷ್ಟ ರೆಡಿ ಮಾಡಿಲ್ಲ.
ಹ್ಞೂ ಹಾಂ,
ನಮ್ಮ ಟೈಮ್ ಒಂದು ಗಂಟೆ. ವೀಡಿಯೋ ಮಾಡೋಂತ ಬಿಟ್ಟರೆ ಏನು ಮಾಡ್ತಾಯಿದ್ದಿ?
ಎಲ್ಲಿ ತೋ ಕೊಟ್ಟೆ ನೀ ನನಗೆ ಆಂಟಿ ಕೈ ಕೊಡೋಂತ ಹೇಳಿವಾ?
ತಗ ನೀನು ಮಾಡ್ಕೊಂಬೋಗು.
ನೀನು ಕೊಡಿಲಿ, ಇಲ್ಲಿ ಇಲ್ಲಿಂದ ಮಾಡ್ಕೋ.
ನೀನು ನೋಡ್ಬೇಕು ಇವಾಗ. ಏನು ಏನು ಹೇಳು, ಏನು ಹೇಳು, ಏನು ಮಾಡ್ತಾರೆ ಇವಾಗ ನಿಮ್ಮ ಯಜಮಾನ್ರು?
ಕಬಾಬ್
ಇಲ್ಲಿ ಯಾವ್ದೋ ಇದ್ರ ಮಾಡ್ಕೊಂಡು ಕೂತಿದ್ದೆ ಇದ್ರಾಗೆ.
ಏನ್ರಗಪ್ಪ, ಇನ್ನೇನು ಅಲ್ಲಿ ಓಡಾಡಕತ್ತಿತ್ತ?
ಎಷ್ಟೊತ್ತಪ್ಪ ಅಡುಗೆ ಮಾಡೋದು? ಓ, ಅಡುಗೆ ಮಾಡೋದು ಎಷ್ಟೊತ್ತಪ್ಪ?
ಹ್ಞೂ
ಹಾಂ, ಯಾವ್ದೋ ಒಂದು ಟೆಂಟ್ ಹಾಕ್ಸಾಗಲ್ಲ ಇಲ್ಲಿ ಇದ್ರಾಗ ಬಂದಿದ್ದೆ ಗುಟಾರ್ದಾಗ ಮಾಡೋಕ್ಕೆ.
ಇವಾಗಲೇ ಮನ್ ತುಂಬ ನೆಂಟರು ಒಬ್ರು ಒಂದು ಬರುತ್ತೆ ನೋಡ್ರಿ.
ಹಾಂ,
ಮನ್ ತುಂಬ ನೆಂಟರು ಒಬ್ರು ಒಂದು ಬರೋದು.
ನಿನ್ಗೆ ಯಾರು ಮಾಡ್ಕೊಡ್ತೀನಿ?
ನೀನು ಬಾ ಅಂತ ಹೇಳಿ ನೀನು ಇಟ್ಕೊಂಬೇಕಾನೆ, ಯಾರೋ ಬಟರ್ ಹಂಚ್ಬೇಕಾನೆ.
ಹ್ಞೂ
ಎಲ್ಲ ಏನೇನು ರೆಡಿ ಮಾಡಿದ್ದಿ ತೋರ್ಸ್ಪ ಇಲ್ಲಿ.
ಎಲ್ಲ ತಕ್ಕೊಂಡು ನೋಡ್ಕೊಂಬ.
ನಡೆಯಮ್ಮ ತೋರ್ಸು ಏನೇನು ಮಾಡೋರು.
ಕಬಾಬ್,
ಹ್ಞೂ ಹ್ಞೂ
ಹಾಂ,
ಬೋಟಿ ಬೋಟಿ ಗೊಜ್,
ಓಹೋ,
ಹಿಂಗಂದು ಅಡುಗೆ ಅಡುಗೆ ರೆಡಿ ಮಾಡೋಕ್ಕೆ ಇದು ಕೊಡ್ತಾರಲ್ಲ ಹಂಗೆ ಸ್ಟೈಲ್ ಕೊಡೋದು ಹಿಂಗೆ ಹಿಂಗೆ ಕೊಡ್ತಾರಲ್ಲ ಹಿಂಗೆ ಅಡುಗೆ ಭಟ್ರು.
ಹಂಗೆ ಹೆಂಗೆ ತನ್ವಿತ.
ಕಬಾಬು, ಮಟನ್ ಸಾಂಬಾರ್, ಬೋಟಿ ಗೊಜ್, ಚಿಕನ್ ಫ್ರೈ, ಚಿಕನ್ ತಂದೂರಿ.
ಹ್ಞೂ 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 ಓಹೋ, ಬುಡೆ ಬುಡೆ.
ಅವೆಲ್ಲ ಹೆಸರೇ ನಡಿ, ಎಲ್ಲ ತಪ್ಪೆ ತೋರ್ಸ್ಕೊಂಬ ಇವಾಗ. ಹಾಂ, ಸ್ಟಾರ್ಟ್.
ಅನ್ನ
ಇದು
ಹಾಂ ನೋಡ್ತಿದ್ದಿ?
ಆಂಟಿ
ಹಾಂ ಹ್ಞೂ ಫ್ರೈ, ಚಿಕನ್ ಫ್ರೈ, ಕಾಳು ಗೊಜ್ಜು.
ಏನು ಫ್ರೈ? ಹ್ಞೂ, ಯಾಕಂದ್ರೆ ತೋರ್ಗೆಸ್ತಿದ್ದಿ.
ಹ್ಞೂ ಹಾಂ, ಇರೋದೆ.
ಇದೆಲ್ಲ ಮೇನ್ ಮಟನ್ ಸಾರೆಲ್ಲ.
ಹಾಂ, ಅನ್ನ.
ಹ್ಞೂ,
ಹ್ಞೂ, ಮಟನ್ ಸಾರಲ್ಲ ನೋಡಿ, ಬಾ ತೋರಿಸ್ತೀನಿ.
ಮಟನ್ ಸಾರೆಲ್ಲ ಹಿಂಗನ್ನು ಫಸ್ಟ್ ಹಿಂಗೆ ತೋರ್ಸು ಹಿಂಗೆ.
ಅಲ್ಲ, ಆಚೆ ಕಡೆ ಹ್ಞೂ
ಹ್ಞೂ, ಇನ್ನೊಂದು ಮೇನ್ ತೋ ಮೇನ್ ತೋರ್ಸಮ್ಮ.
ಹ್ಞೂ
ಹ್ಞೂ
ಇದು ಹಿಡ್ಕಪ್ಪ.
ಸರಿ ಆಯ್ತು, ಇಕ್ಕಳಮ್ಮ ತೋರ್ಸಮ್ಮ.
ಸಾರು, ಮಟನ್ ಸಾರು.
ಏನ್ ಸಾರು? ಹ್ಞೂ ಹಂಗನ್ಬಿಟ್ರೆ ನೀನು ತಿನ್ನಲ್ ತಿಂದು ಹೇಳ್ಬೇಕು ಹೆಂಗದೆ ಅಂತ.
ಹಾಂ, ಇನ್ನೇನು ಅನ್ಬೇಕು? ನಾನು ತಿಂದ ಆಮೇಲೆ ಹೇಳ್ತೀನಿ ಉಂಡಾದ್ಮೇಲೆ.
ಮಟನ್ ಸಾರು ತಿನ್ನಲ್ವಾ ನೀನು?
ಹಾಂ ಹಾಂ ಹಾಂ, ನಾನು ಕೋಳಿ ಸಾರು
ಅದಕ್ಕೇನು ಮಾಡ್ತೀವಿ ಇವಾಗ? ತಗೋ ತೋರ್ಸ್ಕೊಂಬ ಹಿಂಗೆ ಹಿಡ್ಕೊಂಡು ಯಾರು ನೆಂಟ್ರು ಬಂದವ್ರು ಎಲ್ಲರೂ. ಅವ್ರು ನಿಂಗೆ ಏನೇನು ಆಗ್ಬೇಕು, ಏನೇನು ಕತೆ
ಹ್ಞೂ, ನೀನು ಬಾ, ನಾನು ನಾನು ತೋರಿಸ್ತೀನಿ, ನೀನು ಮಾಡ್ಕೋಬೇಕು. ಹ್ಞೂ ಬಾ.
ಇನ್ನೇನು ತೋರಿಸ್ತೀನಿ ನಿನ್ನ?
ಆಮೇಲೆ ಈ ಯಾವ ಅಜ್ಜಿ ಯಾವ ಊರಪ್ಪ ನಿಮ್ಮದು?
ಇವ್ರು ಇವ್ರನ್ನ ತೋರಿಸ್ತಲ್ಲ, ಇವ್ರನ್ನ ತೋರಿಸ್ತಲ್ಲ ನಿನ್ನೆನೆ
ಅಲ್ಲ, ಅಮ್ಮರಿರೋದು ಯಾವ ಊರು?
ಮಾದ್ನಾಕ್ನಲ್ಲಿ.
ಅಲ್ಲ, ಈಗಿರೋದು ಮಾನಾಕ್ನಳ್ಳಿಲ್ಲ.
ಹ್ಞೂ ಹ್ಞೂ ಮಂಗ್ಳೂರಮ್ಮ ಮಂಗ್ಳೂರಮ್ಮ ಇವ್ರೇನೋ ಏನ ಏನ ಏನಾಗ್ಬೇಕು ಅಂತ ಹೇಳ್ಬೇಕು.
ಹಾಂ, ಮಂಗ. ಹಾಂ, ಮಂಗ್ಳೂರು ಅಜ್ಜಿ. ಅಜ್ಜಿ ನೀನು ನೀನು ಅಜ್ಜಿ, ನೀನು ಕೇಳ್ಬೇಕು ಅಜ್ಜಿನ ಏನೇನು ಅಂತ.
ನನಗಜ್ಜಿ ನನಗಜ್ಜಿ ನಿನಗೆ ಏನಾಗ್ಬೇಕು ಅಂತ ಹೇಳ್ಬೇಕು.
ನನಗೆ ಅತ್ತೆ.
ನಿನ್ ಚಾನಲ್ಲು.
ಹಾಂ ಹ್ಞೂ ಇವರು ಇರು ಅಳಿ ನನ್ನ ಮೈದ.
ಹಾಂ, ಅತ್ತೆ ಅಂದ್ರೆ ಬಿಡ್ಸಿ ಹೇಳ್ಬೇಕು, ಯಾರೋ ಜನಕ್ಕೆ ಗೊತ್ತಾಗೋದು ಬೇಡವಾ? ಇವ್ರೇನೋ ಹಳಿ ಮೈದಾ, ಹಳಿಯನೋ ಮೈದಾನೋ? ಹ್ಞೂ ಮೈದಾ ಹಂಗನ್ನು.
ನಿನಗೇನಾಗಬೇಕು?
ನನಗೆ ಅಯ್ಯ ಆಗ್ಬೇಕು.
ಹಾಂ
ನೀನ್ ಬಿಡ್ಸಿ ಹೇಳ್ಬೇಕು, ನನ್ನ ತಂಗಿ, ನನ್ನ ತಂಗಿ ಗಂಡ, ಅವ್ರ ಅತ್ತೆ ಅಂತ ಎಲ್ಲ.
ಹಾಂ, ಇಲ್ಲ ಅವ್ರೆ. ಹ್ಞೂ, ಇವ್ರನ್ನೇನಂತ ಕರೀಲಿ?
ಹ್ಞೂ ನೋಡಪ್ಪ, ನೆಂಟ್ರ ಬಂದ್ರೆ ಅವ್ರು ನಿಮ್ದೇ ಕೊಂಡಿಸಬಿಟ್ಟು ಅಡುಗೆ ಮಾಡಕ್ ಬಿಟ್ಟಿದ್ದಿ.
ನಿಮ್ಮ ಅಕ್ಕ ತೋರ್ಸು ಒಂದು, ನಿಮ್ಮ ಆಂಟಿನ ಸರಿ ಎತ್ತೊಂದು.
ಇವ್ರು ಇವ್ರು ನಮ್ಮ ಅಮ್ಮರ ತಂಗಿ ಸೈಲೆಂಟು, ಇವ್ರು ಅವ್ರ ಅತ್ತೆ.
ಹಾಂ, ಇವರು ನಮ್ಮ ದೊಡ್ಡತ್ಗೆ. ಆ ಎತ್ತಿಗೆ ಅಯ್ ನಿನಗೆ.
ಅತ್ತೆ ಅತ್ತೆ ಕಣ ಬದುಕೆಲ್ಲ ಮೋ.
ಹಾಂ,
ನನಗೇನೆ. ಇವನು ಹೇಳು.
ನನ್ನ ಚಿಕ್ಕ ಮಗ ಒಬ್ಬನೇ ನನ್ನ ತಂಗಿಗೆ.
ಚಿಕ್ಕ ಮಗ ಅಲ್ಲ, ತಂಗಿ ಮಗ.
ಹ್ಞೂ ಹಾಂ, ಬಾಯಿಲಲ್ಲ ನಾಯಿ ಮಲ್ಗದೆ.
ಹ್ಞೂ ಅಷ್ಟೇನಾ? ಇನ್ ಮಿಕ್ಕಿದವ್ರು ಎತ್ತದ್ರು ಅದ್ರ ಹೆಸರೇನು?
ಬಬ್ಲು. ಹಾಂ,
ಇವ್ರೇನಾಗಬೇಕು?
ನಾ ಏನಂತ ಕರಿಬೇಕು ಅದನ್ನ?
ಬಬ್ಲು.
ಹಾಂ, ಬಬ್ಲು.
ಇದ್ಕಾದನ
ಹ್ಞೂ, ಬರವಲಿ. ಹಾಂ, ನಮ್ಮ ಬಬ್ಲು. ಹ್ಞೂ, ಬಾರವಲಿ. ಹ್ಞೂ, ಊಟ ಆತಕ್ಕೆ ತಂದವ್ರಿ.
ಅದು ಊಟ. ಇನ್ ಮಿಕ್ಕಿನ ನೆಂಟ್ರನ್ನೆಲ್ಲ ಇಂಟ್ರೊಡ್ಯೂಸ್ ಮಾಡಿಸ್ಲಿಲ್ಲ.
ಹ್ಞೂ, ಮಾಡಿಸ್ತೀನಿ ಬಾ. ಹಾಂ, ನಿಮ್ಮ ಆಂಟಿ ನೀನು ಸರಿ ಇದು ಮಾಡ್ಕೊಂಬಿಡಂಗೆ.
ಸರಿ, ಆಮೇಲೆ ಒಂದೇ ಸಲ ಒಂದೇ ಸಲ ಊಟ ಕರಿ.
ಹಾಂ ಹಾಂ,
ಗೈಸ್, ರಾತ್ರಿ ಯಾವ ನಿದ್ದೆ ಇಲ್ಲ. ನಮ್ಮ ಅಪ್ಪ ಎಲ್ಲ ರೆಡಿ ಮಾಡಿ ಇಕ್ಕೋರೆ ಅಡುಗೆನ. ಹೋಗಿ ಊಟ ಮಾಡಬೇಕು. ಊಟ ಮಾಡಿ ಯಾರ್ಯಾರು ಫ್ರೆಂಡ್ಸ್ ಒಂದು ಸ್ವಲ್ಪ ಜನ ಫ್ರೆಂಡ್ಸ್ ಕೇಳಿದ್ದೀನಿ, ಅವ್ರು ಬಂದರೆ ಅವ್ರಿಗೆ ಊಟ ಮಾಡಿ ಇವತ್ತಿಂದು ನಾನ್ ವೆಜ್ ಊಟನ ಇಲ್ಲಿಗೆ ಎಂಡ್ ಮಾಡಿಸಿ ತಿರ್ಗಾ ನಾಳೆಯಿಂದ ಕಾಲೇಜ್ ಕಡೆಗೆ ಹೋಗ್ಬೇಕು. ನೆಕ್ಸ್ಟ್ ಏನೇನಿರ್ತದೆ ಅಂತೆಲ್ಲ ತೋರಿಸ್ತೀನಿ ಬನ್ನಿ. ಅಮ್ಮ, ಯಾರು ಹೇಳೋರು?
ನನಗೆ ಗೊತ್ತ ತಾಟ.
ಡಿಗ್ರಿ ಓದ್ತಾರ ಬಂದಿದ್ದೆ ನೆಲಮಂಗಲದಾಗೆ.
ಹ್ಞೂ, ಯಾಕೆ ಯಾರು?
ಏನೇ ಚೆನ್ನಾಗಿ ನೋಡ್ಕವ್ರನ್ನ, ನಾಚಿಕೆ ನಾಚಿಕೆ ಪಡ್ಕೊಂತಾರೆ.
ಯಾಕೆ ನನಗೆ ಯಾಕೆ ನಾಚಿಗೆ? ಯಾಕೆ ನಾಚಿಗೆ ನನಗೆ? ಹಾಂ, ಹೌದೇ ಹೌದೇನಾ?
ನನಗೇನ್ ನಾಚಿಕೆ?
ಇವನ್ ಇವನ್ ನೋಡಿದ್ದಾನೆ ಇವನ್ನ.
ನನ್ನ ಮಗಲ್ವ, ನಾ ಯಾಕೆ ನಾಚಿಕೆ ಪಡ್ಲಿ?
ಐಸ್ ಡಿಗ್ರಿ ಓದ್ದೋನು ಇವ್ನು ನೋಡಿರ್ತೀರ ಮೊನ್ನೆ. ಇವರು ಪುನೀತ್ ಕುಮಾರ್ ಅಂತ ನೋಡಿದ್ವಿ. ಇದೇ ಫಸ್ಟ್ ಟೈಮ್ ಬಂದಿರೋದು ಇವ್ರು ನಮ್ಮ ಮನೆಗೆ.
ಇಲ್ಲ, ನೋಡಿದೀನಿ ಬಿಡು.
ಇವನ್ ನೋಡಿದೀನಿ ತಾನೆ.
ಕಾಲ್ ಕೊಡಕ್ ಬಂದಿರ್ತಿಲ್ವ ನನ್ನ ತಂಗಿ ಮದುವೆಗೆ?
ನಾನು ಇರ್ಲಿಲ್ಲ, ಇದ್ದ ಅಜ್ಜಿ ಇತ್ತ ಮದ್ವೆ.
ನೀ ನಿಮ್ಮ ಅಜ್ಜಿ ಅಜ್ಜಿ ಇದ್ರು.
ಸರಿ ಸರಿ ಆಯ್ತು, ಊಟ ಮಾಡ್ಲಿ. ಚೆನ್ನಾಗಿ ನೋಡ್ಕವ್ರ ನಾಲ್ಕು ಮಟನ್ನು ಬ್ರೋ, ಮಟನ್.
ಹ್ಞೂ ಹ್ಞೂ, ಅಜ್ಜಿ ಅಲ್ಲಿ ಅಜ್ಜಿ ಊಟ ಕೂತದ ಹಿಂದಗಡೆ ನೋಡಲ್ಲ.
ಐದು ಐತಪ್ಪ ಇನ್ನ.
ಹಾ ಅಜಯ್, ಬೇಜಾರ್ ಮಾಡ್ಕೊಂಬೇಡ್ರಿ.
ಬಾಯ್.
ಏನು ಇಲ್ಲಪ್ಪ, ನಮ್ಗೆ ಯಾಕೆ ಬೇಜಾರು?
ಇವನ್ ಯಾವನಪ್ಪ ಮಾತಿದ್ರೆ ಫೋನ್ ಹಿಡ್ಕಂತಾನೆ ಅಂತೀರಲ್ವಾ? ಬಿಡು, ಅದೇನ್ ನೋಡಿದಿ ಸಾಕು.
ಅಲ್ಲೋಡ ಅಲ್ಲಿ.
ಏನ್ ನೋಡ್ತಿ? ಜಾತ್ರೆ ಹೆಂಗಿತ್ತು?
ಹ್ಞೂ, ಚೆನ್ನಾಗಿರ್ಲಿವ.
ಐಸ್ ಎಲ್ಲ ಜಾತ್ರೆ ಎಲ್ಲ ಮಾಡಿ ಕಳ್ಸಿದಾಯ್ತು. ಇವತ್ತು ಜಾತ್ರೆ ಮಾಡಿದ ಪ್ರಯುಕ್ತ ಗಿಣಿಗಳೆಲ್ಲ ಬೇಟೆ ಆಡ್ಬಿಟ್ಟವೆ ಹೊಲ ಜಾಳದವೆಲ್ಲ. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಹೋ ಹೋ.
ಹೇಳ್ಸಕ್ಕೆ ಆಗಲ್ಲ ಅಷ್ಟು ಎಲ್ಲ ಅಷ್ಟೆಲ್ಲ ಖಾಲಿ ಮಾಡಾಕ್ಬಿಟ್ಟವಲ್ಲಮ್ಮ. ಹಾಂ, ಜಾತ್ರೆ ಎಲ್ಲಪ್ಪ ಇವತ್ತು ಜಾತ್ರೆ ಸೇರ್ಕೊಂಡು ಜಾತ್ರೆ ಮಾಡ್ಕೊಂಡು ಗಿಣಿಗಳೆಲ್ಲ ಹಾಳು ಮಾಡವೆ.
ನೋಡಪ್ಪ, ಒಂದೇ ಒಂದು ಗಳಿದ್ದು. ಹ್ಞೂ ಎಲ್ಲ ಹಾಳು ಮಾಡಿ ನಾಶನ ಮಾಡ್ಕೊಂಡವಿ.
ಹ್ಞೂ, ನೀನು ತಿರ್ಗಿ ಅದೇ ಇದು ಹೊಡಿತಿ ಬಿಡಿ ಬೇಡ ಸುಮ್ಮನೆ ಆಯಿತು. ಗೈಸ್, ಒಂದು ಸ್ವಲ್ಪ ಜನ ಫ್ರೆಂಡ್ಸ್ ಕೇಳಿದ್ದೆ, ಸ್ವಲ್ಪ ಜನ ಬಂದರು, ಇನ್ನೊಂದು ಸ್ವಲ್ಪ ಜನ ಬಂದಿಲ್ಲ. ಇನ್ನೊಂದಿಬ್ರು ಮಾರು ಸಂಜೆ ಬರ್ತಾರೆ. ಹಬ್ಬ ಒಂದು ರೌಂಡಿಗೆ ಆಯಿತು, ಒಳಗೆ ಮಾಡೋಕ್ಕಾಗಿಲ್ಲ, ಸಿಕ್ಕಾಪಟ್ಟೆ ಕಷ್ಟ ಮ್ಯಾನೇಜ್ ಮಾಡೋದು ಈ ಟೈಮಲ್ಲಿ. ಅದನ್ನು ಫಂಕ್ಷನ್ ಮಾಡ್ಬೇಕಂದ್ರೆ ಮನೆಯಲ್ಲಿ ಇನ್ನೂ ಬೆಳಗಿಂದ ಸರಿಯಾಗಿ ಊಟನೂ ಮಾಡಿಲ್ಲ, ನಿದ್ದೆನೂ ಮಾಡಿಲ್ಲ. ಇವಾಗ ದನ ಕಣ ಹೊಲ್ತಾ ಬಂದಿದ್ದೀವಿ, ಗಿಣಿಗಳೆಲ್ಲ ಅಬ್ಬರ್ಸ್ ಬಿಸಾಕವೆ ಅಷ್ಟೇ. ಮನೆ ಕಡೆಗೆ ಹೋಗ್ಬಿಟ್ಟು ಮುಂದಿನ ಕೆಲಸ ನೋಡೋಣ ಬನ್ನಿ.
ಏನಲ್ಲ ಅಲ್ಲೆಲ್ಲೂ ಮುಟ್ಟಿಲ್ವಾ? ಇಲ್ಲೂ ತಿಂದವ್ ನೋಡು. ಅಡ್ಕೆ ಗಿಡ ಕಡಿಕ, ಅಡ್ಕೆ ಗಿಡ ಕಡಿಕ,
ಮೈಕನ್ನು ಆನ್ ಮಾಡಿ ಹೋಯ್ರೆ ಬಂದು, ಮೈಕ್ ಆನ್ ಮಾಡಿ ಹೋಯ್ರೆ.
ಅಡ್ಕೆ ಗಿಡ ಕಡಿ ತಿಂದವ.
ನಮಗೆ
ಅಲ್ಲಿ ನೋಡಿ, ಇಲ್ಲೂ ತಿಂದ್ಬಿಟ್ಟವ್ ನೋಡು.
ಅಪ್ಪ ಊಟ ಮಾಡ್ದೇನಪ್ಪ ಇವತ್ತು?
ಆಯಿತು.
ಅಮ್ಮ ಮೂಸ್ ನೋಡಮ್ಮ ಇವತ್ತು, ಚೆಕ್ ಮಾಡಮ್ಮ
ಇವೆಲ್ಲ ಇಪ್ಪಟ್ಟೆ ತಿಂದವಿಲ್ಲಲ್ಲ.
ನೋಡು ಒಂದು ದಿವಸ ಯಾಮರಿದ್ಕೆ.
ನಾನು ಬರೋಣ ಅಂತ
ಇವಾಗ ಹೇಳಿ ನೆಕ್ಸ್ಟು ಏನು ಕೆಲಸ? ಹಬ್ಬ ಹೆಂಗಾಯ್ತು?
ಚೆನ್ನಾಗಿ ಆಯ್ತಪ್ಪ. ದುಡ್ಡು ಖರ್ಚು ಮಾಡಿದ್ರೆ ಹಬ್ಬ ಆಗ್ತದೆ, ದುಡ್ಡು ಖರ್ಚು ಮಾಡಿದ್ರೆ ಯಾವ ಹಬ್ಬ ಆಗ್ತದೆ?
ಹ್ಞೂ, ಇದು ಹಬ್ಬ ಆಯಿತು. ಇಲ್ಲಿ ನೋಡಿ ಇಲ್ಲಿ ಕತೆ, ಹಬ್ಬ ಮಾಡಿ ಡಬಲ್ ನಾಶನ ಆಗದ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ನಾಳಿಂದ ಡ್ಯೂಟಿಗೆ ಜಾಯಿನ್ ತಿರ್ಗಾ.
ಹ್ಞೂ ಇವ್ರು ನಿಮ್ಮ ಅಳಿಯದಿರ್ ನಿಡ್ಕ ಸೊಸೆ ಅಳಿಯನ.
ಹ್ಞೂ, ಇವ್ರು ನಾಲ್ಕು ಡ್ಯೂಟಿಗೆ
ಹ್ಞೂ
ಕೂಗಲೇ.
ಕತ್ತಿ ಹಿಡ್ಕೊಂಡದ್ ನೋಡು, ಕತ್ತಿನ.
ಒಂದು ರೌಂಡ್ ಬಂದ್ಬಿಟ್ನಲ್ಲ, ಒಂದು ಒಂದು ರೌಂಡು
ನಮ್ ಟೀಚರ್ಸ್ ಏನೋ ನೋಡ್ ನಂಗೆ ಕೇಳ್ದಂಗ ಆಗ್ತಾರೆ.
ಅದೇ ಅಲ್ಲೇ ಅಲ್ಲೇ ನೀವನೇ ಇವನು.
ಒಂದು ರೌಂಡ್ ಬಂದ,
ಹಾಂ
ಹ್ಞೂ ಹ್ಞೂ
ಏನು ಮಾಮ ಇಷ್ಟೊಂದು ಜಮೀನು ಅದು ನಿಮ್ಮದು ಅಂತ. ನೀವು ಗಿಣಿಗೆ ಒಂದು ಐಡಿಯಾ ಹೇಳ್ತಾನೆ ಕೇಳು.
ಹಾಂ
ಏನು ಮಾಡ್ಬೇಕಲ್ಲ?
ಹಾ, ಒಂದ್ ಕಾರ್ಬೋರ್ಡ್ ಶೀಟ್ ತಗೋ, ಕಾರ್ಬೋರ್ಡ್ ಶೀಟ್ ನನ್ಗಿದೆ ನೋಡು.
ಹ್ಞೂ, ಏ ಹೇಳಲ್ಲ ಆಯ್ತಲೇ, ನಾನು ನಿನ್ನ ಹಾಕಲ್ಲ ಹೇಳು.
ಕಾರ್ಬೋರ್ಡ್ ಶೀಟ್ ತಗೋ, ಕಾರ್ಬೋರ್ಡ್ ಶೀಟ್ ತಗೊಂಡು ರಬ್ಬರ್ ಬ್ಯಾಂಡ್ ಎರಡು ಸೈಡಿಗೆ ಕಟ್ಟು.
ಹ್ಞೂ ಹ್ಞೂ
ಕಟ್ಬಿಟ್ಟು ಅವಾಗ ಅದು ಎಳ್ಕೊಳ್ಳುತ್ತಲ್ಲ, ಅಲ್ಲೊಂದು ಕಡ್ಡಿ ಸಿಕ್ಸು, ಅದ್ರ ಅಕ್ಕಿ ಹಾಕು, ತಿನ್ನಕ್ ಬರ್ತದಲ್ಲ, ಅವಾಗ ಸಿಗಾಕತ್ತದೆ.
ಹ್ಞೂ ಹ್ಞೂ ಅಯ್ಯೋ ಬಳ್ಳೆ, ಯಾವ್ದೋ ಯೂಟ್ಯೂಬ್ ನೋಡ್ಬಿಟ್ಟವನೇ.
ಹಾಂ
ಅಕ್ಕಿ ಹಾಕು ತಿನ್ಬಿಡ್ತದೆ, ತಗ್ಲಾಕೊಂಬಿಡ್ತದಂತೆ. ಮಾಡ್ಕೊಡ್ತೀಯ ಹಂಗ್ರೆ?
ಯಾವ್ದೋ ಒಂದು ಸೀಸನಲ್ಲಿ ಹೊಡೆದು ಬಿಡ್ತಾವ ನೋಡು.
ಹಾಂ,
ಹ್ಞೂ
ಯಾಕೆ ಹೊಡಿತದ ಕಳ ಇಲ್ಲಿ?
ಹ್ಞೂ.
ಹ್ಞೂ ನೋಡಿ ಇಲ್ಲಿ ಕುಯ್ಕ ಹೋಗ್ರಿ, ನಾನು ಹಿಡ್ಕೊಂಬತ್ತೀನಿ, ಕುಯ್ಕ ಹೋಗ್ರಿ.
ಇದಳ ಮೋಹನ್ ಮಾವ ದನ ಹಿಡ್ಕೊಂಡು ಇನ್ನೂ ಹಾಲು ಕರ್ದಿಲ್ಲ. ಊಟ ಉಂಡನಮ್ಮ ನೀನು?
ಹ್ಞೂ ನೋಡ ಹಂಗದೆ
ಅಮ್ಮ ಊಟ ಉಂಡನಮ್ಮ?
ನೋಡು ಹಂಗೋದು ಹೊಲ. ಯಾವ ಆತರ ಇಷ್ಟು ತಿಂದಿದೆ ಅಷ್ಟೇ.
ಒಟ್ಟು ಗಿಡ ಗಿಡ ಅಂತಿದ್ದ ಕಣ, ಓಡ್ ಬಂದೆ.
ಇವಾಗ ಹೇಳು, ಇವಾಗ ಏನು ಹೇಳ್ತೀಯಲ್ಲ, ತಿಂದ ಹಾಳಾಗವಲ್ಲ.
ಈಗ ತಿಂದೆ ಬರಪ್ಪ, ಪಕ್ಷಿ ತಿಂದು ನಮ್ಮ ಮಿಕ್ಕಿದ್ ಸಿಗ್ಲಿ, ಇನ್ನೇನು ಮಾಡಕತ್ತ.
ನಿನ್ನೆ ಎಲ್ಲ ಡೌಗಳು ಆರಂತಮ್ಮ ನಿಕ್ಕಿರೆ ಹೆಂಗೋ ಒಂದಷ್ಟು ಅವಾಯ್ಡ್ ಆಗದ.
ಪಕ್ಷಿ ತಿಂದು ಮಿಕ್ಕಿದ್ ನಮ್ಮದು.
ಹ್ಞೂ
ಈಗ ಅವಕ್ಕೆ ಮೋಸ ಮಾಡಿ ನಾವು ತಿನ್ನಕತ್ತದ ಪೂರ್ತಿ ಬೆಳ್ದಿದ್ದೀವಿ.
ಹ್ಞೂ ಕೂಗೆ ಕೂಗೆ ಹೂನೇ ಓತವಿ ಗಿಳಿ.
ಹಲೋ ಹಲೋ, ನೀನೇ ಮಾಡ್ಕೊಂಡು ಹೋಗಪ್ಪ.
ಅಲ್ಲಿ ಇರ್ಬೇಕು.
ಈ ನೋಡು, ಯಾವ ಹಬ್ಬ ಇದ್ರೂ ತಪ್ಪಲ್ಲ, ಯಾವ ಜಾತ್ರೆ ಯಾವ ಹುಣ್ಣಿಮೆ ಹಬ್ಬ ಏನಿದ್ರು ತಪ್ಪಲ್ಲ, ಕೆಲಸ ನಿಂದು ಮಾಡ್ಲೇಬೇಕಾ?
ಹ್ಞೂ
ಅದಕ್ಕೆ ಹೇಳೋದು ಒಂದು ಎರಡು ಮಡಿ ಕಳಪ್ಪ ಅಂದ್ರೆ ಆರೇಳು ಮಡಿಕೊಂಡಿದ್ದಿ.
ಹ್ಞೂ
ಹ್ಞೂ, ಅದಕ್ಕೆ ಮಾರಪ್ಪ ಹೇಳ್ತೀನಿ, ನನ್ನ ಮಾತು ಕೇಳು.
ಹ್ಞೂ
ಏನು ಐಸ್ ಈ ಕೆಲಸ ಅಂತೂ ಪಕ್ಕ ಕಾಯಮ್ಮು. ಯಾವ ಫಂಕ್ಷನ್ನು, ಯಾವ ಜಾತ್ರೆ, ಹಬ್ಬ, ಬರ್ತಡೇ ಗಿರ್ತಡೆ ಏನೂ ನೋಡಂಗಿಲ್ಲ. ಯಾಕಂದರೆ ದನಗಳು ನಮಗೆ ಅಲ್ವಾ, ಅಲ್ಲ ಥೂ ಏನು ದನ ಸಾಕಾದ್ಮೇಲೆ ಇವೆಲ್ಲ ಕಾಮನ್ನು, ಏನು ಮಾಡೋಕ್ಕಲ್ಲ ಅಲ್ವೆಲ್ಲ.
ಏ ಥೂ ಹೇಗೆ
ಏ ಒದ್ರೆ ಜಾಡ್ಸಿ, ನೀನು ಹೀರೋನಲ್ಲ ನೀನು.
ಹಾ ನೋಡ್ತಾರೆ.
ನಿಮ್ಮ ಮೇಡಮ್ ನೋಡ್ತಾರಾ? ನೋಡ್ಲಿ ಅಂತ ಯಾಕೆ ತಿನ್ಕೊಳ್ಳ,
ನೋಡ್ಲಿ ಅಂತಾನೆ ಹಾಕು. ನಾನು ಅವಾಗ ಹೋಗಿ ಕೇಳು.
ಆಮೇಲೆ ಫೋನ್ ಮಾಡಿ ಹೋಗಿತಿ.
ನನಗೇನು, ನಾನು ನಮ್ಮ ಅಪ್ಪಾಜಿಗೆ ಹೇಳ್ತೀನಪ್ಪ, ಅಣ್ಣ ಆಗಿದ್ರೆ ನಂಗೆ ಗೊತ್ತು ಅಂತೀನಿ.
ಅಲ್ಲೇ ಹುಡಿಕೊಂಬತ್ತೀನಿ ನಿಮ್ಮೂರಿಗೆ.
ಸರಿ ನಿಂಗೆ.
ಅಲ್ಲೇ ಮಾಮೂನ್ ಕಳಿಸ್ಕೊಂಡು ಇದು ಉಳ್ಕೊಯ್ಯಲ್ಲ ನೋಡೋಣ.
ಹಾ
ಉಳ್ಕೊಯ್ದು ಐವತ್ತು ರೂಪಾಯಿ ನನ್ನ ಕಡೆಯಿಂದ.
ಹೌದಾ?
ಹಾಂ, ಒಂದು ಒಂದು ಎರಡು ಕಡ್ಡಿ ಕೊಯ್ಯಿ.
ಕುಯ್ದ್ರೆ ಎಳ್ಳೆ ಕಡ್ಡಿ ಆಯ್ತು.
ಹಾಂ ಐಸು ಒಂದು ಇಸ್ಕೊ ಮಣ್ಣು ಚಪ್ಪಲಿಗಾಲು ಬಿಚ್ಚಿ ಮಣ್ಣಿಗೆ ಇಳ್ದಿಲ್ಲ.
ಹ್ಞೂ ಕಣಮ್ಮ,
ಸಿಟಿ ಸಾವುಕಾರರ ಮಗ. ಕುಯ್ಸಪ್ಪ ಹಿಂಗಲ್ಲಿ ನೋಡೋಣ. ಕುಯ್ಯಲ್ಲ
ಎಳ್ಳೆ ಕಡ್ಡಿ
ಆಯ್ತು, ಎರಡೇ ಕಡ್ಡಿ ಕುಯ್ಯಿ. ಲೇ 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 ಸಾಕಾದ ಕುಯ್ದಿ. ಲೇ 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 ಕಾಲ್ಗಿಲ್ ಮೇಲೆ ಹಾಕೊಂಡು ತಮ್ಮ ಇಸ್ ಕುಡು ಕುಡು ಕುಡ್ಲು ಕೊಡೋದು ಬೇಡ ನೀ ಫಸ್ಟು.
ತಗೋ, ಒಂದು ಒಂದು ತಗೋ.
ಕುಡ್ಲು ಕೊಡೋ.
ನಂಗೆ ಐವತ್ತು ರೂಪಾಯಿ ಕೊಡು ಅಷ್ಟೇ ತಗೋ.
ಓಯ್
ಎರಡಾಗಿತ್ತು, ಐವತ್ತು ರೂಪಾಯಿ ಕುಡಿಗ.
ಆಯ್ತು, ಅಲ್ಲಿ ಎರಡರ್ ಎರಡು ಬಂದ್ಬಿಟ್ಟು ಎರಡು ತೆಕ್ಕೆ ಕೊಯ್ಬೇಕಲ್ಲ ಮಾಮ. ಎಷ್ಟು ಕುಯ್ಯ ನೋಡಲ್ಲಿ,
ನಂಗೆ ಗೊತ್ತಿಲ್ಲ, ಎರಡು ಕೊಡು. ಐವತ್ತು ರೂಪಾಯಿ ಕೊಡೀಗ, ಐವತ್ತು ರೂಪಾಯಿ
ಎಷ್ಟು ಬೇಕು ಬೈದು ಬಗ್ಗು
ಕೊಡು.
ಈ ಬಗ್ಗು ಎಷ್ಟು ಬೇಕು ಬಾ, ಆಮೇಲೆ ಮಂತ ಕೊಡ್ತೀನಿ ಬಾ.
ಐವತ್ತು ಹ್ಞೂ ಕೊಡ್ತೀಯ.
ಏ ನಡೆಯಲ್ಲ ಇಲ್ಲಿ. ಡಿಗ್ರಿ ಫ್ರೆಂಡ್ ಬದ್ಮಾಶ್ ಅಂತ ಎಂಟು ಗಂಟೆ ರಾತ್ರಿ ಬಂದವನೆ ಮಗ್ಲ ಊರದ್ ಗಂಟೆ. ಊಟ ಹೆಂಗಿತ್ತು?
ಹಂಗಿತ್ತ ಹೋಗವ.
ಊಟ ಹೆಂಗಿತ್ತು ರಿವ್ಯೂ ಕೊಡ್ಬೇಕು ನಾವು ಅಪ್ಪಂಗೆ ನೀನು.
ಸೂಪರ್ ಆಗಿತ್ತು.
ನೋಡಮ್ಮ ಎಂಟು ಗಂಟೆ ಬಂದ ನೋಡಮ್ಮ ಉಗ್ಯಮ್ಮ ಮಕ್ಕವನಿಗೆ
ನಾನು ಮಧ್ಯಾಹ್ನ ಆಗಳ ಮಧ್ಯಾಹ್ನ ಬಿತ್ತು ನೋಡವ. ಮಧ್ಯಾಹ್ನ ಒಟ್ನಾಗ ನಾನು ತಿರುಗಿ ಫೋನ್ ಮಾಡಿದ್ರೆ ಬರ್ತಿರ್ಲಿಲ್ಲ ಅಲ್ವಾ ನೀನು?
ಹಾ ಏ ಬತ್ತಿದಾಗ
ನಿಂಗೆ ಬರ್ತಿರ್ಲಿವ?
ಹೇಳಿಲ್ಲ ಅವ್ನಿಗೆ ಇಕ್ಕಿದ್ದ ಸರಿಯಾಗಿ ಪಿನ್ನು. ಅವ್ರ ಅಮ್ಮನ ಕರ್ಕೊಂಬಂದ್ರೆ ಹಂಗೆ ಬಂದವನೆ. ಅವ್ರ ಅವ್ರ ಅಮ್ಮ ಅವ್ರ ನೆಂಟ್ರ ಮನೆಗೆ ಹೋಗಲ್ಲ ಅಂತ ಕಣಮ್ಮ.
ಯಾಕೆ ನಮ್ಮನೆ ಉಣ ಮತ್ತೆ ನಿಮ್ಮ ಅಮ್ಮ ನಿಮ್ಮ ತಂಗಿ ಯಾಕೆ ಯಾಕವ್ವ ಹೋಗಲ್ಲ?
ಇಷ್ಟೊತ್ತಿನಾಗ ಬರಲ್ಲ ಬಿಡು.
ಸರಿ ಬತ್ತೀಯಾ?
ಬರೋಣ ಸರಿ,
ನೀನಾಗಿ ಒಂದು
ಹಾಂ
ಓಕೆ ಬಾಯ್.
ಏಲಕ್ಕಿ ಕಾಯಿ ಬ್ಯಾಗ್ ಹಾಕೊಳಕ್ಕಿಲ್ವನವ? ಒಂದು ಏಲಕ್ಕಿ ಕಾಯಿ ಕೊಡು.
ಏ ಇಲ್ಲೇ ಹೋದ ಮರ ಕೊಡ್ಬೇಕು ಎಲ್ಲದೆ ಅದು ತಟ್ಟೆಲದ
ಹ್ಞೂ ಇರವ. ಹ್ಞೂ
ತಗೊಂಬೋಗಿತ್ತು ಅಡ್ಜಸ್ಟ್ ಮಾಡ್ರೆ ಬ್ಯಾಗ್
ನೀರ ಏಲಕ್ಕಿ ಕಾಯಿ ಅಡಿಕೆ ಎಲ್ಲ ಅಡಿಕೆನ ಏಲಕ್ಕಿ ಕಾಯಿ ಯಾವ್ದೋ ತಮ್ಮ. ಸರಿ ಬತ್ತೀಯಾ? ಹಾಂ ಎಲ್ಲ ಮುಗಿತಮ್ಮ, ನೆಕ್ಸ್ಟ್ ಕೆಲಸ ಏನು ಹೇಳಮ್ಮ.
ಮಲ್ಕೊಳೋದು.
ನಮಸ್ಕಾರ.